ನಮಸ್ಕಾರ. ಇವತ್ತಿನ ದಿವಸ ಪುಣ್ಯ ಆಸ್ಪತ್ರೆ ಬಸವೇಶ್ವರ ನಗರದಲ್ಲಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರಲ್ಲಿ ಆ, ಉಚಿತವಾಗಿ ಮಹಿಳೆಯರಲ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಮಾಡುವಂಥ ಒಂದು ಕ್ಯಾಂಪ್, ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರನ್ನು ಡಿಟೆಕ್ಟ್ ಮಾಡಲಿಕ್ಕೆ ಆಯೋಜಿಸಿರುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಟ್ ಮಾಡಲಿಕ್ಕೋಸ್ಕರ ಥರ್ಮಲ್ ಸ್ಕ್ಯಾನಿಂಗ್ ಅಂತ ಅಂದ್ಬಿಟ್ಟು ಅದನ್ನು ಫುಲ್ ಉಚಿತವಾಗಿ ಮಾಡಲಾಗುತ್ತೆ. ಮತ್ತು ಸರ್ವೈಕಲ್ ಕ್ಯಾನ್ಸರ್ ಡಿಟೆಕ್ಷನ್ಗೆ ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ. ಇದಲ್ಲದೆ ಹಲವಾರು ಟೆಸ್ಟ್ಗಳು, ಈಗ ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದು, ಬಿ ಪಿ ರೆಕಾರ್ಡ್ ಮಾಡುವಂಥದ್ದು ಹಾಗೂ ಮತ್ತು ಅವ್ರಿಗೆ ಶುಗರ್ ಚೆಕ್ ಮಾಡುವಂಥದ್ದು, ಇ ಸಿ ಜಿ, ಹೀಗೆ ಕೆಲವೊಂದು ಕಾರ್ಯಕ್ರಮಗಳು ಉಚಿತವಾಗಿ ನಡೆಯುತ್ತೆ. ಮತ್ತು consultation with super specialist, onco surgeons, medical oncologist, general physicians, laparoscopic surgeons, gastroenterologist, gynaecologist, ಹೀಗೆ ಹಲವಾರು ಸ್ಪೆಷಲಿಸ್ಟ್ ಸ್ಪೆಷಲಿಸ್ಟ್ಗಳ ಒಟ್ಟಿಗೆ ಆ, ಸಮಾಲೋಚನೆ ಉಚಿತವಾಗಿ ಸಿಗ್ತಾ ಇದೆ. ಈ ಗ- ಮಾಡ್ತಾ ಇರೋ ಒಂದು ಉದ್ದೇಶ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ತುಂಬ ಉಲ್ಬಣಗೊಂಡಿರೋದ್ರಿಂದ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಎರಡನೇದು ಏನಂದರೆ, prevention is better than cure ಅಂದ್ಬಿಟ್ಟು ಯಾವಾಗಲೂ ನಾವು ಪ್ರಿವೆನ್ಷನ್ ಕಡೆಗೆ ನೋಡಬೇಕಾಗತ್ತೆ. ಸೊ ನಮ್ಮ ಉದ್ದೇಶ ಏನಿದೆ ಅಂದರೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಯಾನ್ಸರ್ ಪ್ರಿವೆಂಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಮತ್ತು ತುಂಬ ಅರ್ಲಿ ಡಿಟೆಕ್ಷನ್ ಮಾಡೋದ್ರಿಂದ ನಾವು ಈ ಕ್ಯಾನ್ಸರ್ ಕಾಯಿಲೆಗೆ ಗುಣಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಸರಿ ಕ್ಯಾನ್ಸರ್ ರೋಗಿಗಳು ತುಂಬ ಲೇಟಾಗಿ ಬಂದು ಡಾಕ್ಟರ್ ಹತ್ರ ಬಂದಾಗ ಯಾವುದೇ ವೈದ್ಯನಾದರೂ ದೇವರಾಗೋಕ್ಕಾಗೋದಿಲ್ಲ. ಸೊ ಆ ಪರಿಸ್ಥಿತಿ ಬಂದಾಗ ಏನಾಗುತ್ತೆ ಹೇಳಿ, ಅವ್ರ ಜೀವಕ್ಕೆ ಅಪಾಯ ಆಗುತ್ತೆ. ನಮ್ಮ ಉದ್ದೇಶ ಏನು ಹೇಳಿ, ಮೂಲ ಉದ್ದೇಶ ಕ್ಯಾನ್ಸರ್ ಬರದೇ ಇರೋ ನೋಡ್ಕೊಳ್ಳುವಂಥದ್ದು. ಎರಡನೇ ಉದ್ದೇಶ ಏನಂದರೆ, ಒಂದು ವೇಳೆ ಕ್ಯಾನ್ಸರ್ ಬಂದ್ರೂ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ನಾವು ಕ್ಯಾನ್ಸರ್ನ ಡಿಟೆಕ್ಟ್ ಮಾಡಿ ಅದಕ್ಕೆ ಸರಿಯಾದ ಸೂಕ್ತವಾದ ಟ್ರೀಟ್ಮೆಂಟ್ ಮಾಡುವಂಥ ಕೆಲಸನ ನಾವು ಮಾಡಬೇಕಾಗತ್ತೆ. ಇದು ಸಮಾಜದಲ್ಲಿ ನಾವು ಎಲ್ಲರೊಟ್ಟನೆ ಬೆಳೆದು ಬಂದಿರುವಂಥದ್ದು, ಸಮಾಜಕ್ಕೆ ನಾವು ನೀಡುವಂಥ ಒಂದು ಕೊಡುಗೆ ಆಗುತ್ತೆ. ನಾವು we being a surgeons or doctors, ನಮ್ಮ ನಮ್ಮದೇ ಆದ ಒಂದು ಜವಾಬ್ದಾರಿ ಹೆಗಲ ಮೇಲೆ ಇರೋದ್ರಿಂದ ಈ ಥರದೊಂದು ಕಾರ್ಯಕ್ರಮ ಮಾಡೋದ್ರಿಂದ ಏನಾಗುತ್ತೆ, ಇವತ್ತು ಹೊರಗಡೆ ಆ, ಸಾಮಾನ್ಯ ಮಹಿಳೆಯರಿಗೂ ಸಹ ಈ ಜ್ಞಾನ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋದ್ರಿಂದ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಇದಲ್ಲದೆ ಇವತ್ತಿನ ದಿವಸ ಇನ್ನೊಂದು ಉದ್ದೇಶ ಏನಿದೆ ಅಂದರೆ, ಹೆಣ್ಮಕ್ಳಲ್ಲಿ ಈಗ ಸರ್ವಿಕಲ್ ಕ್ಯಾನ್ಸರ್ ಬರದೇ ಇರೋ ಥರದಲ್ಲಿ ಎಚ್ ಪಿ ವಿ ವೈರಸ್ ಅನ್ನೋದು ಒಂದು ಕಾರಣಕರ್ತ ಆಗಿರೋದ್ರಿಂದ ಆ ವೈರಸ್ಗೆ ಅಗೇನೆಸ್ಟ್ ಆಗಿ ಒಂದು cervical cancer vaccination, H P V vaccination ಅಂತ ಮಾಡ್ತಾ ಇದ್ದೀವಿ. ಅದರ ಅಭಿಯಾನ ಸಹ ಇವತ್ತು ನಡೀತಾ ಇದೆ. ಮೂಲ ಉದ್ದೇಶ ಏನಿದೆ ಅಂದರೆ, ಹೆಣ್ಮಕ್ಳು even if they get expose to sexual life ಅನ್ನೋದಕ್ಕೆ ಮುಂಚೆನೆ ಅವ್ರಿಗೆ ಒಂದು ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಚಾನ್ಸಸ್ ಆಫ್ ಸರ್ವೈಕಲ್ ಕ್ಯಾನ್ಸರ್ ತುಂಬಾನೇ ಪ್ರೊಟೆಕ್ಟ್ ಆಗುತ್ತೆ. Almost more than ninety percent protection ಸಿಗೋ ಸಾಧ್ಯತೆ ಇರೋದ್ರಿಂದ ಈ ವ್ಯಾಕ್ಸಿನೇಷನ್ ಡ್ರೈವ್ನು ಸಹ ಇವತ್ತು ಮಾಡಿದ್ದೀವಿ. ಹಲವಾರು ಹೆಣ್ಮಕ್ಳು ಇವತ್ತು ಬಂದು ವ್ಯಾಕ್ಸಿನೇಷನ್ ಸಹ ಮಾಡ್ಕೊಂಡಿದ್ದಾರೆ. ಒಂಬತ್ತು ವರ್ಷ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳು, ನಲವತ್ತೈದು ವರ್ಷದೊಳಗಡೆ ಬ- ಒಳಪಟ್ಟಂತ ಮಹಿಳೆಯರು ಎಲ್ರಿಗೂ ವ್ಯಾಕ್ಸಿನೇಷನ್ ಖಂಡಿತ ನೀಡಲಾಗುತ್ತೆ. ಇದು ಮೂರು ಡೋಸ್ನಲ್ಲಿ ಕೊಡಲಾಗುತ್ತೆ. ಮೊದಲನೇ ದಿವಸ ಇವತ್ತು ತಗೊಂಡಿದ್ದಾರೆ ಅಂದರೆ ಎರಡು ತಿಂಗಳು ಬಿಟ್ಟು ಮತ್ತೆ ಸೆಕೆಂಡ್ ಡೋಸ್ ಕೊಡ್ತೀವಿ. ಮತ್ತೆ ಮೊದಲನೇ ಡೋಸ್ ತಗೊಂಡು ಆರು ತಿಂಗಳಲ್ಲಿ ಮತ್ತೆ ಬೂಸ್ಟರ್ ಡೋಸ್ ಸಿಗುತ್ತೆ. ಸೊ ಈ ಥರ ಮೂರು ಡೋಸ್ ತಗೊಳ್ಳೋದ್ರಿಂದ ಅವ್ರ ದೇಹದಲ್ಲಿ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗಿ ಎಚ್ ಪಿ ವೈರಸ್ ಇನ್ಫೆಕ್ಷನ್ ಬರ್ದಂಗೆ ನೋಡ್ಕೊಳ್ಳೋಕೆ ಸಾಧ್ಯತೆ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಮುಖ್ಯ ಅತಿಥಿಯಾಗಿ ನಮ್ಮ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವರು ಬಂದಿದ್ರು. ಹಾಗೂ ಇಲ್ಲಿ ಜನಪ್ರಿಯರಾಗಿರುವಂಥ ಎಲ್ಲ ರಾಜಕೀಯ ಮುಖಂಡರು ಮತ್ತು ಸಮಾಜದ ಮುಖಂಡರು, ಹಲವಾರು ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಬಂದಿದ್ರು. ಮತ್ತು ಹಿರಿಯ ನಾಯಕರು ಎಲ್ಲರೂ ಬಂದಿದ್ರು. ಮತ್ತು ಹಿತೈಷಿಗಳು ಬಂದಿದ್ರು, ಗುರು ಹಿರಿಯರು ಬಂದಿದ್ರು. ನಮಗೆ ಸದಾ ನಮ್ಮ ಜೊತೆ ಇರುವಂತಹ ಹಲವಾರು ವ್ಯಕ್ತಿಗಳು, ಗಂಗಬೈರವರು ಇರ್ಬೋದು, ಮಹೇಶ್ ಶೆಟ್ಟಿಯವರು ಇರ್ಬೋದು, ಈಗ ಭುವನೇಶ್ವರಿ ಮಹಿಳಾ ಸಂಘ ಅಂತ ಬಂದಿದ್ರು. ಸೊ ಹೀಗೆ ಹಲವಾರು ಸಂಘಟನೆಗಳಿಂದ ಬಂದಿದ್ದಾರೆ. ಇನ್ಫ್ಯಾಕ್ಟ್ ರಾಮನಗರದಿಂದಲೂ ಬಹಳಷ್ಟು ಮಹಿಳೆಯರು ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ಬ್ಯಾಂಗ್ಳೂರಿಂದ ಇನ್ನೊಂದು ಮೂಲೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದಾರೆ, ವಿದ್ಯಾರಣ್ಯಪುರದಿಂದ ಬಂದಿದ್ದಾರೆ. ಸೊ ಇದ್ರ ಉದ್ದೇಶ ಏನನ್ಸುತ್ತೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಾವು ಒಂದು ಅವೇರ್ನೆಸ್ ಸತತವಾಗಿ ಮಾಡಬೇಕಾಗತ್ತೆ. ಅಂಡ್ ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಸಹ ಕಂಟಿನ್ಯೂಸ್ ಮಾಡೋದ್ರಿಂದ ಜೊತೆಗೆ ಜೊತೆಗೇನೆ ನಾವು ಕ್ಯಾನ್ಸರ್ ತಡೆಗಟ್ಟೋದಕ್ಕೆ ಬೇಕಾಗಿರುವಂಥ ಒಂದು ಪರ್ಸನಲ್ ಹೈಜೀನ್ ಹೇಗೆ ಮೇಂಟೈನ್ ಮಾಡಬೇಕು, ಒಳ್ಳೆ ಪೌಷ್ಟಿಕಾಂಶ ಆಹಾರ ಹೇಗೆ ತಗೊಳ್ಬೇಕು, ಅವ್ರಿಗೆ ಮೆಂಟಲಿ ಸ್ಟ್ರೆಸ್ ಆಗದೆ ಇರೋ ಥರ ಜೀವನ ಶೈಲಿ ಹೇಗೆ ನಡೆಸ್ಕೊಳ್ಬೇಕು, ಈ ಥರದ್ದು ಒಂದು ಕಾರ್ಯಕ್ರಮಗಳು ನಾವು ಜೊತೆಯಲ್ಲಿ ಹಮ್ಮಿಕೊಂಡಾಗ ಈ ಇದು ಇದರ ಒಳ್ಳೆ ಉಪಯೋಗ ನಮ್ಮ ಮಹಿಳೆಯರಿಗೆ ಆಗುತ್ತೆ ಅನ್ನೋದು ನನ್ನ ಭಾವನೆ.